ಬನ್ನಿ, ಕೂತ್ಕೊಳ್ಳಿ ಬನ್ನಿ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಒಂದು ಬೃಹತ್ ಮಹಾಸಮ್ಮೇಳನವನ್ನು ಜನವರಿ ಹದಿನೆಂಟು ಹತ್ತೊಂಬತ್ತರಂದು ಅರಮನೆ ಮೈದಾನ ತ್ರಿಪುರವಾಸಿನಿಯಲ್ಲಿ ಆಯೋಜಿಸ್ತಾ ಇದೆ. ಇದೇ ಸಂದರ್ಭದಲ್ಲಿ ವ್ಯಾಪಾರ ಮತ್ತು ಉದ್ದಿಮೆಯಲ್ಲಿರ್ತಕ್ಕಂಥ ಪ್ರಮುಖರನ್ನು ಸಹ ಸೇರಿ ಒಂದು ಬಿಸ್ನೆಸ್ ಎನ್ಕ್ಲೇವ್ ಅಥವಾ ವ್ಯಾಪಾರ ಸಮಾವೇಶವನ್ನು ನಡೆಸ್ತಾ ಇದೆ. ಇದರ ಅಂಗವಾಗಿ ಸುಮಾರು ನೂರೈವತ್ತು ಸ್ಟಾಲ್ಗಳನ್ನು ಹಾಕಿ ಬೇರೆ ಬೇರೆ ಉದ್ದಿಮೆದಾರರನ್ನು ಸಹ ಒಂದೇ ಕಡೆ ಸೇರಿಸ್ತಕ್ಕಂಥ ಯೋಜನೆ ಇದೆ. ಈ ಸಂದರ್ಭದಲ್ಲಿ ನಮ್ಮ ಜೊತೆ ಕೈ ಜೋಡಿಸಿರೋರು ವಿಪ್ರಾ ಬಿಸ್ನೆಸ್ ಫೋರಮ್ನ ಪ್ರಮುಖರು. ಅವರು ಸಹ ಅನೇಕ ಸ್ಟಾಲ್ಗಳನ್ನು ಹಾಕಿದ್ದಾರೆ. ಈ ವಿಪ್ರಾ ಬಿಸ್ನೆಸ್ ಫೋರಮ್ಗೆ ಯಾರು ಬರ್ತಾರೆ ಅದರಲ್ಲಿ ಒಂದು ಲಾಟ್ರಿ ಮುಖಾಂತರ ಅವರಿಗೆ ಒಂದು ಬಹುಮಾನ ಇದೆ. ಈ ಆ್ಯಪಲ್ ಐವಾಚ್ ಮತ್ತು ಆ್ಯಪಲ್ ಇಯರ್ಪಾಡ್ ಇದನ್ನು ಯಾರು ಗೆದ್ದವರಿಗೆ ಇದನ್ನು ಬಹುಮಾನ ನೀಡುತ್ತೆ. ಆ ಕಾರಣದಿಂದ ಈ ವಿಪ್ರಾ ಬಿಸ್ನೆಸ್ ಫೋರಮ್ನವರು ಹಾಕಿರುವ ಸ್ಟಾಲ್ಗಳಿಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭೇಟಿ ಕೊಡಲು ಈ ಮೂಲಕ ಮನವಿ ಮಾಡ್ತಾ ಇದ್ದೇನೆ. ನಮಸ್ಕಾರ.